ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯವರ ಪೂಜಾತಂತ್ರ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಭದ್ರಯ್ಯ ಒಂದು ಹೋಟೆಲಲ್ಲಿ ಸಿಕ್ಕಿದಂತಹ ಪಾಪಾಚಾರ್ಯ ಅನ್ನೋ ವ್ಯಕ್ತಿಯನ್ನು ಗುರುವಾಗಿ ಸ್ವೀಕಾರ ಮಾಡಿಕೊಳ್ತಾನೆ. ಆತ ಶ್ರೀಚಕ್ರ ಸಾಧನೆಯನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ತೋಟಕ್ಕೆ ಕರ್ಕೊಂಡು ಹೋಗ್ತಾನೆ. ಆ ತೋಟದಲ್ಲಿದ್ದ ಒಂದು ಕಲ್ಯಾಣಿನಲ್ಲಿ ಇವನು ಶ್ರೀಚಕ್ರದ ಚಿತ್ರವನ್ನು ಬರೀತಾನೆ. ಆ ನಂತರ ಮುಂದಿನ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮೊದಲನೇ ಕೋಳಿ ಕೂಗುತ್ತೆ, ಪಾಪಾಚಾರಿ ಕಲ್ಯಾಣಿಯಲ್ಲಿ ಹಾಜರಾಗ್ತಾನೆ. ಇಬ್ಬರು ಸ್ನಾನವನ್ನು ಮುಗಿಸಿ ಸಾಧನಾ ಕಾರ್ಯ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. 32 ಮೂಲ ಮಂತ್ರಗಳಿಂದ 32 ಹಲ್ಲುಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಪೂಜೆ ಮಾಡ್ತಾರೆ. ಅವುಗಳಿಂದ ಒಂದು ಜಪಮಾಲೆಯನ್ನು ಸಿದ್ಧ ಮಾಡ್ತಾರೆ. ಆ ನಂತರ ಎಡಗೈಯಿಂದ ತಲೆಬುರುಡೆ ಮುಖಾಂತರ ಅರ್ಘ್ಯವನ್ನು ಬಿಟ್ಟು ಶಿವಪಾರ್ವತಿಯರ ಧ್ಯಾನವನ್ನು ಮಾಡಿಸ್ತಾನೆ. ತರುವಾಯ ಮಾ ಪಂಚಪೂಜೆಗಳನ್ನು ಮುಗಿಸಿ ಕವಚ ರಹಸ್ಯವನ್ನು ಮನನ ಮಾಡ್ತಾನೆ. ಅಂಕಾಸ್ಮರಣೆ ಮುಗಿಯೋ ಹೊತ್ತಿಗೆ ಸೂರ್ಯೋದಯ ಆಗತ್ತೆ. ಪ್ರಾತಃ ನೈವೇದ್ಯ ಮುಗಿಯುತ್ತೆ. ಆ ನಂತರ ಭದ್ರಯ್ಯ ಊಟ ಮಾಡ್ತಾನೆ. ಆವತ್ತಿನ ದಿವಸ ರಾತ್ರಿ ಆ ಪಾಪಾಚಾರ್ಯ ಆದೇಶದ ಹಾಗೆ ಅಮೀರ್ ಅಗಸರ ಹೆಂಗಸೊಬ್ಬಳನ್ನ ಎಲ್ಲಿ ಭೂತದ ಸಹಾಯದಿಂದ ತೋಟಕ್ಕೆ ಕರ್ಕೊಂಬರ್ತಾನೆ. ಆಕೆಯನ್ನು ವಿವಸ್ತ್ರಳನ್ನಾಗಿ ಮಾಡಿ ಆಕೆಗೆ ತಮಃ ಪ್ರಧಾನ ಪೂಜೆಯನ್ನು ಮಾಡ್ತಾರೆ. ಆಕೆಯನ್ನು ಮದ್ಯ ಮಾಂಸಾದಿಗಳಿಂದ ಸಂತುಷ್ಟಿಗೊಳಿಸಿ ತೃಪ್ತಿಪಡಿಸ್ತಾನೆ ಭದ್ರಯ್ಯ. ಬೆಳಗಾಗ ಹೊತ್ತಿಗೆ ಆ ಎಲ್ಲಿಯ ಭೂತ ಆ ಅಗಸರ ಹೆಂಗಸನ್ನ ಅವಳ ಮನೆಗೆ ಸೇರಿಸುತ್ತೆ. ಆವತ್ತಿನಿಂದ 10 ದಿನವೂ ಕೂಡ ಪ್ರತಿ ರಾತ್ರಿನೂ ಬೇರೆ ಬೇರೆ ಕ್ಷುದ್ರ ಸ್ತ್ರೀಯರನ್ನ, ಹೆಂಗಸರನ್ನ ಎಲ್ಲಿ ಭೂತದ ಸಹಾಯದಿಂದ ತೋಟಕ್ಕೆ ಕರೆಸ್ಕೊಳ್ತಾನೆ ಭದ್ರಯ್ಯ. ಇದೇ ರೀತಿ ಪೂಜೆ ಮಾಡ್ತಾ ಇರ್ತಾನೆ. ಗಂಗಾ, ಭವಾನಿ, ಗಾಯತ್ರಿ, ಕಾಳಿ, ಲಕ್ಷ್ಮಿ, ಸರಸ್ವತಿ, ರಾಜರಾಜೇಶ್ವರಿ, ಬಾಲ, ಶ್ಯಾಮಲ, ಲಲಿತಾ ಈ ಥರ ದಶದೇವಿಯರ ಪೂಜೆ ಸಾಂಗವಾಗಿ ನೆರವೇರುತ್ತೆ. ಚತುರ್ಕೋನ ರಕ್ಷಕರಾದಂತಹ ಗಣೇಶ, ಒಟುಕ, ದುರ್ಗಾ ಕ್ಷೇತ್ರಪಾಲಕರನ್ನು ಭಕ್ತಿಯಿಂದ ಪೂಜೆ ಮಾಡಿ ಷಟ್ಚಕ್ರಗಳನ್ನು ಭೇದಿಸಿ ನವಾವರಣವನ್ನು ಆಕ್ರಮಿಸ್ಕೊಂತಾನೆ ಭದ್ರಯ್ಯ. ಆನಂತರ ಭೂತಬಲಿ, ಕುಮಾರಿ ಪೂಜೆ, ಸುವಾಸಿನಿ ಪೂಜೆ ಇತ್ಯಾದಿ ಪ್ರಾರಂಭ ಆಗತ್ತೆ. ವಿಶೇಷವಾದ ಅರ್ಘ್ಯ ವಿಸರ್ಜನೆ ಆದ ನಂತರ ಹಗಲು ಇರುಳು ಎಡೆಬಿಡದೆ ಶ್ರೀದೇವಿಯ ಪೂಜೆ ಮುಗಿಯುತ್ತೆ. ಹೀಗೆ ಸುಮಾರು 48 ದಿನಗಳ ಕಾಲ ಮುಗಿಯುತ್ತೆ. ಆನಂತರ ಮತ್ತೆ 12 ದಿನಗಳ ಕಾಲ ಪ್ರಯೋಗ, ಉಪಸಂಹಾರ, ನಿಯತ್ಯ ಅನುಷ್ಠಾನ ಇವುಗಳನ್ನೆಲ್ಲ ಕರಗತ ಮಾಡಿಕೊಂಡು ಶ್ರೀವಿದ್ಯಾ ಸಾಧನೆಯಲ್ಲಿ ಅಂತೂ ಭದ್ರಯ್ಯ ವಿಜಯಿ ಆಗ್ತಾನೆ. ಕೊನೆಯ ದಿನ ಅನ್ನದಾನ ನಡೆಯುತ್ತೆ. ಊಟ ಮಾಡಿದವರ ಎಂಜಲು ಎಲೆಗಳ ಮೇಲೆಲ್ಲ ಇವನು ಹೊರಳಾಡಿ ಮಡೆ ಸ್ನಾನ ವಿಧಿಯನ್ನು ಪೂರೈಸ್ತಾನೆ. ಅವನ ಚಿತ್ತಸ್ಥೈರ್ಯವನ್ನು, ಏಕಾಗ್ರತೆಯನ್ನು ಕಂಡು ಪಾಪಾಚಾರಿ ಮತ್ತು ಅಮೀರ್ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಭದ್ರಯ್ಯ, ಇವತ್ತಿಂದ ನೀನು ದೊಡ್ಡ ಮನುಷ್ಯ ಆದೆ, ನಮ್ಮನ್ನು ಮರಿಬೇಡಪ್ಪ ಅಂತ ಪಾಪಾಚಾರ್ಯ ಹೇಳ್ತಾನೆ. ಅಯ್ಯೋ, ನಿಮ್ಮನ್ನು ಯಾಕಣ್ಣ ಮರಿತೀನಿ, ನೀವೇ ಅಲ್ವಾ ನನ್ನ ಗುರು ಅಂತ ಭದ್ರಯ್ಯ ನಕ್ಕು ಹೇಳ್ತಾನೆ. ಅವನಿಗೆ ರಾಮಲಿಂಗಂ ಚೆಟ್ಟಿಯಾರರ ಪರಿಚಯವನ್ನು ಪಾಪಾಚಾರಿ ಮಾಡಿಸ್ತಾನೆ. ಹಾಗೇನೆ ಅವ್ರ ಮನೆಯಲ್ಲಿ ಇದ್ದ ನಿಧಿಯನ್ನು ತೆಗಿಬೇಕು ಅನ್ನೋ ಸಂಗತಿಯನ್ನು ಕೂಡ ವಿವರಿಸ್ತಾನೆ. ಆಗ್ಲಣ್ಣ, ನೀವು ಹೇಳಿದಾಗೆ ನಾನು ಮಾಡ್ತೀನಿ ಅಂತ ಭದ್ರಯ್ಯ ಹೇಳ್ತಾನೆ. ಭದ್ರಯ್ಯ ಕೊಟ್ಟ ಭರವಸೆಯಿಂದ ಪಾಪಾಚಾರಿಗೂ ಕೂಡ ಸಂತೋಷ ಆಗತ್ತೆ. ಮೊದಲು ಅಮೀರ್ ಹತ್ರ ಇರೋ ಎರಡು ದೆವ್ವಗಳನ್ನು ಓಡಿಸ್ಬಿಡಪ್ಪ, ಅವು ಮತ್ತೆ ಅವನ ಹತ್ರ ಬಂದು ಕಾಡಿಸ್ಬಾರ್ದು ಅಂತ ಹೇಳಿದಾಗ ಪಾಪಾಚಾರ್ಯ ಮಾತನ್ನ ತನಗೆ ವಿದ್ಯೆ ಸಿದ್ಧಿಯಾದ ಮರುದಿನ ರಾತ್ರಿನೇ ಭದ್ರಯ್ಯ ನೆರವೇರಿಸ್ತಾನೆ. ಅಲ್ಲಿಂದ ಲಕ್ಕಿಯ ದೆವ್ವ ಮತ್ತು ಎಲ್ಲಿಯ ಭೂತ ಇವೆರಡೂ ಅಮೀರ್ವನ್ನ ಬಿಟ್ಟು ಪ್ರೇತವನ್ನ ಸೇರ್ಕೊಳ್ಳುತ್ತವೆ. ಇನ್ನು ನಿಧಿ ತೆಗಿಲಿಕ್ಕೆ ಸುಮಾರು 9 ತಿಂಗಳ ಕಾಲ ಅನಂತ ಪೂಜೆ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಪಾಪಾಚಾರ್ಯ ಹೇಳಿಕೆ ಹಾಗೆ ರಾಮಲಿಂಗಂ ತಮ್ಮ ಮನೆಯಲ್ಲಿ ಒಂದು ನೆಲಮಾಳಿಗೆಯನ್ನು ಕಟ್ಟಿಸ್ತಾರೆ. ಅಲ್ಲಿ ವಿದ್ಯುತ್ ದೀಪಗಳು, ಶುದ್ಧವಾದ ಗಾಳಿಯ ವ್ಯವಸ್ಥೆಯನ್ನು ಕೂಡ ಮಾಡಿಸ್ತಾರೆ. ಅಲ್ಲೇ ಶ್ರೀ ಪೂಜಾ ಮಂದಿರ, ಭದ್ರಯ್ಯ ಮತ್ತು ಪಾಪಾಚಾರಿ ಅಮೀರ್ಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದ ಕೋಣೆಗಳನ್ನು ಕೂಡ ಕಟ್ಟಿಸ್ತಾರೆ. ತೋಟದ ಮನೆಯನ್ನು ಬಿಟ್ಟು ಈ ಮೂರು ಜನವು ಆ ನೆಲಮಾಳಿಗೆಯ ವಾಸಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಸುಮಾರು 15 ದಿನದ ನಂತರ ಅಮೀರು ನಗರ ಸಂಚಾರಕ್ಕೆ ಹೋಗಿರ್ತಾನೆ. ಬಂದು ಹೇಳ್ತಾನೆ, ಯಜ್ಞಪ್ಪನ ಹೋಟೆಲ್ಲು ಪಾಪರಾಗೋಯ್ತು ಗುರು ಅಂದಾಗ, ಅದು ನನಗೆ ಮೊದಲೇ ಗೊತ್ತಿತ್ತಪ್ಪ ಅಂತ ಪಾಪಾಚಾರ್ಯ ನಿರುದ್ವೇಗದಿಂದ ನುಡಿತಾನೆ. ಅದು ಹೆಂಗಣ್ಣ ಅಂತ ಭದ್ರಯ್ಯ ಕೇಳಿದಾಗ, ಅದೇ ಹೋಟ್ಲಲ್ಲಿ ಅಲ್ಲೇನಪ್ಪ ನನಗೂ ನಿನಗೂ ಗುರ್ತಾಗಿದ್ದು, ಅವ್ರ ಹೋಟೆಲ್ಲಿ ಪೂಜೆಗಿಟ್ಟಿದ್ದ ಚಕ್ರ ಯಂತ್ರವನ್ನು ನೋಡಿ ಇದು ಯಾರೋ ತಿಳಿದಿರೋರು ಮಾಡಿರೋದು ಅಂತ ನಾನು ಹೇಳಲಿಲ್ವಾ? ಆ ಚಕ್ರ ಯಂತ್ರದಲ್ಲಿ ಓಂ ಅನ್ನೋ ಬೀಜಾಕ್ಷರ ಬರೀಬಾರ್ದಾಗಿತ್ತು ಭದ್ರಯ್ಯ, ಆದರೆ ಯಾರೋ ತಿಳಿದವರು ಆ ಬೀಜಾಕ್ಷರವನ್ನು ಬರೆದು ಯಂತ್ರ ಮಾಡಿಕೊಟ್ಟಿದ್ದಾರೆ, ಅದನ್ನು ಪೂಜನೆ ಮಾಡಿದ್ರು, ಯಜ್ಞಪ್ಪ ಅವರು ಸರ್ವನಾಶ ಆದರು ಅಂತ ಪಾಪಾಚಾರ್ಯ ಹೇಳ್ತಾನೆ. ಹಾಗಾದರೆ ಸರಾಫ್ ಅಂಗಡಿ ಗೋವಿಂದರಾಜ ಶೆಟ್ಟರು ಪಾಪರಾಗಿದ್ದು ಇದೇ ಕಾರಣಕ್ಕ ಅಂತ ಅಮೀರ್ ಕೇಳಿದಾಗ, ಹೌದಪ್ಪ, ಅವನು ಕೂಡ ಓಂ ಅನ್ನೋ ಬೀಜಾಕ್ಷರ ಇದ್ದ ಶ್ರೀಚಕ್ರವನ್ನು ಪೂಜೆ ಮಾಡ್ದ ಅಂತ ಹೇಳಿದಾಗ, ಅದಕ್ಕೆ ಅವನಿಗೆ 12,000 ನಷ್ಟ ಆಯಿತು. ಆಮೇಲೆ ನನ್ನ ಮಾತು ಕೇಳಿ ಆ ಚಕ್ರನ ನೀರಿಗೆ ಹಾಕ್ದ, ಆಮೇಲೆ ಅವನ ವ್ಯಾಪಾರ ಕುದುರ್ತು ಅಂತ ಹೇಳ್ಬಿಟ್ಟು ಪಾಪಾಚಾರ್ಯ ಹೇಳ್ತಾನೆ. ಹಾಗೇನೆ ತನ್ನ ಮಿತ್ರರಿಬ್ಬರಿಗೂ ಅಷ್ಟವಿಧ ಗಣಪತಿ ಮಹಿಮೆಗಳನ್ನು ಮತ್ತು ಆ ಮೂರ್ತಿಗಳ ವರ್ಣನೆಗಳನ್ನು ಮಾಡ್ತಾ ಇದ್ದಾಗ ಭದ್ರಯ್ಯನಿಗೆ ಸಭಾಪತಿಗಳ ನೆನಪು ಕೆರಳುತ್ತೆ. ಅವರ ಗಣಪತಿ ಶಕ್ತಿನೇ ಅಲ್ವಾ ತನ್ನ ಶಾಕಿನಿ ಶಕ್ತಿಯನ್ನು ನಿರ್ಮೂಲನ ಮಾಡಿ ತನ್ನನ್ನು ಅವರಿಗೆ ಶರಣಾಗಿಸಿ ಅವಮಾನ ಮಾಡಿಸಿದ್ದು. ತನ್ನ ಬಲಭಂಗವಾದ ದಿನ ಅವರ ಶಕ್ತಿಯನ್ನು ಮೂಲೆ ಗುಂಪಾಕಿಸ್ತೀನಿ ಅಂತ ತಾನು ಮೌನವಾಗಿ ಪಣ ತೊಟ್ಟಿದ್ದೆ ಅಲ್ವಾ.
ನನ್ನ ಹಠವನ್ನು ಸಾಧನೆ ಮಾಡೋಕ್ಕೆ ಲಚುಮಯ್ಯ ಕೂಡ ಸಹಕರಿಸೋಕ್ಕೆ ನಿರಾಕಾರ ಮಾಡಿಬಿಟ್ಟ. ಅವನಿಗೂ ಒಂದು ದಿನ ಬಿಸಿ ಮುಟ್ಟಿಸ್ತೀನಿ ಅಂತ ತಾನು ನಿಶ್ಚಯ ಮಾಡಿರಲಿಲ್ವಾ ಅಂತ ಅಂದ್ಕೊಳ್ತಾನೆ. ಆ ಛಲದ ಒಲೆಯಾಗಿದ್ದ ಭದ್ರಯ್ಯನ ಎದೆನಲ್ಲಿ ಸೇಡಿನ ಕಿಡಿ ಪ್ರಜ್ವಲಿಸೋಕ್ಕೆ ಶುರುವಾಗುತ್ತೆ. ಅವನಿಗೆ ನರಸು, ರುಕ್ಮಿಣಿ, ಸುದರ್ಶನಮಯ್ಯಂಗಾರರ ಸಂಸಾರ, ಸಭಾಪತಿ ಶಾಸ್ತ್ರಿಗಳು, ಲಚುಮಯ್ಯ ಇವರೆಲ್ಲ ಮನಸ್ಸಿನಲ್ಲಿ ಬಂದು ಹೋಗ್ತಾರೆ. ಏನೋ ಯೋಚನೆ ಮಾಡ್ತಿದೆಯಲ್ಲ ಭದ್ರಯ್ಯ ಅಂತ ಪಾಪಾಚಾರ್ಯ ಹೇಳಿದಾಗ, ಏನೂ ಇಲ್ಲಣ್ಣ, ನಾನು ಈಗಲೇ ಹೋಗ್ಬಿಟ್ಟು ಆ ಶಾಸ್ತ್ರಿಗಳ ಗಣಪತಿಯನ್ನು ಚೂರು ಚೂರು ಮಾಡಿಬಿಟ್ಟು ಬರ್ತೀನಿ, ಅದಕ್ಕೆ ಅಲ್ವಾ ನಾನು ಈ ವಿದ್ಯೆ ಕಲ್ತಿದ್ದು ಅಂತ ಭದ್ರಯ್ಯ ಹೇಳ್ತಾನೆ. ಸ್ವಲ್ಪ ಹೊತ್ತು ಕೂತ್ಕೊಪ್ಪ, ನನ್ನ ಮಾತು ಕೇಳು ಅಂತ ಪಾಪಾಚಾರಿ ಹೇಳಿದಾಗ, ಏನಣ್ಣ ಅದು ಅಂತ ಭದ್ರಯ್ಯ ಕೂತ್ಕೋತಾನೆ. ಹಿಂದೆ ನಡೆದಿದ್ದನ್ನು ಇವಾಗ ಮರೆತು ಬಿಡಬೇಕಪ್ಪ. ದೊಡ್ಡ ವಿದ್ಯೆ ಕಲ್ತವರು ದ್ವೇಷ ಇಟ್ಕೋಬಾರ್ದು. ವೈರಿನ ಅಡಗಿಸೋದು ನಿನ್ನಂಥ ಮಹಾಶಕ್ತಿವಂತನಿಗೆ ಒಂದು ಕ್ಷಣದ ಮಾತು, ಆದರೆ ಹಾಗೆ ಮಾಡೋದು ನಿನಗೆ ಒಳ್ಳೇದಲ್ಲ. ದ್ವೇಷನ ದ್ವೇಷದಿಂದ ಎಂದು ಗೆಲ್ಲಬಾರ್ದು, ಮುಂದೆ ಅದರಿಂದ ನಿನಗೆ ಅಪಾಯ ಆಗತ್ತೆ. ಹಾಗಾಗಿ ದ್ವೇಷವನ್ನು ಪ್ರೇಮದಿಂದ ಗೆಲ್ಲಬೇಕು. ಶಾಸ್ತ್ರಿಗಳ ಮೇಲಿನ ಛಲವನ್ನು ಬಿಟ್ಟು ಬಿಡು, ಅವರನ್ನು ಸ್ನೇಹಿತರನ್ನಾಗಿ ಮಾಡ್ಕೋ, ನಿನ್ನ ದೊಡ್ಡತನವನ್ನು ಅವ್ರಿಗೆ ತೋರಿಸು ಅಂತ ಪಾಪಾಚಾರಿ ಅವನಿಗೆ ಹಿತವಚನ ಹೇಳ್ತಾನೆ. ಇದೊಂದು ವಿಚಾರಕ್ಕೆ ನೀವು ಬರಬೇಡ್ರಣ್ಣ, ಆ ವಯ್ಯನ್ನ ಮೆಟ್ಟು ಹಾಕದ ಹೊರತು ನಂಗೆ ಸಮಾಧಾನವೇ ಇಲ್ಲ ಅಂತ ಭದ್ರಯ್ಯ ಕ್ರೋಧಿತನಾಗಿ ಹೇಳ್ತಾನೆ. ಹಾಗಾದರೆ ನನ್ನ ಮಾತು ಕೇಳೋಲ್ಲೇನಪ್ಪ ನೀನು ಅಂತ ಹೇಳಿದಾಗ, ಇಲ್ಲಣ್ಣ, ಇದೊಂದು ಮಾತು ಮಾತ್ರ ಯಾರು ಹೇಳಿದ್ರು ನಾನು ಕೇಳಲ್ಲ ಅಂತ ಭದ್ರಯ್ಯ ನಿಶ್ಚಿತವಾಗಿ ಹೇಳ್ತಾನೆ. ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ನೀನು ಕೊಟ್ಟ ಮಾತನ್ನ ನೀನೇ ತಪ್ತಾ ಇದೆಯಲ್ಲ ಭದ್ರಯ್ಯ ಅಂತ ಹೇಳ್ಬಿಟ್ಟು ಮೃದು ಧ್ವನಿಯಲ್ಲಿ ಪಾಪಾಚಾರಿ ಹೇಳ್ತಾನೆ. ಅವನ ಮುಖವನ್ನು ತಾಳ್ಮೆಗೆಟ್ಟ ಕಣ್ಣುಗಳಿಂದ ದೂರ ದೂರನೆ ಭದ್ರಯ್ಯ ನೋಡ್ತಾನೆ. ಅಷ್ಟರಲ್ಲಿ ರಾಮಲಿಂಗಂ ಅಲ್ಲಿಗೆ ಬರ್ತಾರೆ. ತಕ್ಷಣ ಭದ್ರಯ್ಯ ತನ್ನ ಕೋಣೆ ಒಳಗಡೆಗೆ ಹೊರಟೋಗ್ತಾನೆ. ಏನು ಸಮಾಚಾರ ಅಂತ ಹೇಳ್ಬಿಟ್ಟು ಗಂಭೀರವಾಗಿದ್ದ ವಾತಾವರಣವನ್ನು ನೋಡಿ ರಾಮಲಿಂಗಂ ಕೇಳ್ತಾನೆ. ಆದರೆ ಪಾಪಾಚಾರಿ ಆಗಲಿ ಅಮೀರ್ ಆಗಲಿ ಭದ್ರಯ್ಯನ ಸಿಟ್ಟಿನ ಕಾರಣವನ್ನು ಹೇಳಕ್ಕೆ ಹೋಗೋದಿಲ್ಲ. ಏನೂ ಇಲ್ಲ, ಹೀಗೆ ಗಣಪತಿ ಮಹಿಮೆ ವಿಚಾರವನ್ನು ಮಾತಾಡ್ತಿದ್ವಿ ಅಂತ ಪಾಪಾಚಾರಿ ಹೇಳ್ತಾನೆ. ಯಾವ ವಿಷಯವನ್ನು ಆಳವಾಗಿ ಕೆದಕಿ ನೋಡೋ ಹವ್ಯಾಸ ಇಲ್ಲದೇ ಇರೋ ರಾಮಲಿಂಗಮ್ಮು ಅಷ್ಟಕ್ಕೆ ಸುಮ್ಮನಾಗ್ತಾನೆ. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಪಾಪಾಚಾರಿ ಮತ್ತು ಅಮೀರ್ ಜೊತೆಗೆ ಮಾತಾಡಿ ಅನಂತರ ಆತ ಹಿಂತಿರುಗ್ತಾನೆ. ಭದ್ರಯ್ಯನ ನಡತೆ ಬಗ್ಗೆ ಬಹಳ ಯೋಚನೆ ಮಾಡ್ತಾನೆ ಪಾಪಾಚಾರಿ. ಜಾಲಿಯಲ್ಲಿ ಜಾಜಿಯನ್ನು ಕಾಣಬಯಸಿದ್ದು ತನ್ನ ತಪ್ಪಾಯ್ತಾ ಅಂತ ನಿಟ್ಟುಸಿರು ಬಿಡ್ತಾನೆ.
ಆವತ್ತಿನ ದಿವಸ ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಪಾಪಾಚಾರ್ಯ ಗಂಟಲು ಬಿಗಿಯುತ್ತೆ, ಮಾತು ನಿಂತು ಹೋಗುತ್ತೆ, ಆತ ಬುದ್ಧಿಶೂನ್ಯನಾಗ್ತಾನೆ. ಹಾಗೆ ಮೌನವಾಗಿ ನೆಲಮಾಳಿಗೆಯಿಂದ ಹೊರಗಡೆಗೆ ಹೊರಟೋಗ್ತಾನೆ. ಸಂಜೆ 6 ಗಂಟೆ ಹೊತ್ತಿಗೆ ಅಮೀರನ್ಗೂ ಕೂಡ ಅದೇ ಗತಿ ಒದಗುತ್ತೆ. ಅಲ್ಲಿಗೆ ನೆಲಮಾಳಿಗೆಯಲ್ಲಿದ್ದ 2 ಕೋಣೆಗಳು ಬರಿದಾಗುತ್ತೆ. ಆವತ್ತಿನಿಂದ ಪಾಪಾಚಾರ್ಯನಾಗಲಿ ಅಮೀರನ್ನಾಗಲಿ ರಾಮಲಿಂಗಂ ಅವರು ನೋಡೋಕ್ಕಾಗೋದೇ ಇಲ್ಲ. ಅವ್ರು ಎಲ್ಲಿ ಹೋದರು ಅಂತ ಭದ್ರಯ್ಯನನ್ನು ಆತ ಪ್ರಶ್ನೆ ಮಾಡಿದಾಗ, ನನಗೇನು ಗೊತ್ತಿಲ್ಲ, ಹೋಗುವಾಗಲೂ ಕೂಡ ನನ್ನ ಹತ್ರ ಏನೂ ಹೇಳಲಿಲ್ಲ, ಯಾವಾಗ ಹೋದ್ರೋ ಏನೋ ಒಂದು ನಾನು ಕಾಣೆ ಅಂತ ಆತ ಅಂತಾನೆ. ಸತ್ಯವಂತನಾದ ಮಿತ್ರನನ್ನು ಮತ್ತು ಪ್ರಾಮಾಣಿಕನಾದಂತಹ ಸೇವಕ ಅಮೀರನ್ನ ಕಳ್ಕೊಂಡ ರಾಮಲಿಂಗಂಗೆ ಬಹಳ ದುಃಖ ಆಗುತ್ತೆ. ಭದ್ರಯ್ಯನ ಬಗ್ಗೆ ಅವ್ರಿಗಾಗಲೇ ಸಂದೇಹ ಮೂಡಿರುತ್ತೆ. ಆದರೆ ಅದನ್ನು ಪರಿಹರಿಸ್ಕೊಳ್ಳೋಕ್ಕೆ ಅವ್ರು ಪ್ರಯತ್ನ ಮಾಡೋದಿಲ್ಲ. ಏಕೆಂದರೆ ಒಂದು ವೇಳೆ ಆ ಥರ ಏನನ್ನ ಪ್ರಯತ್ನ ಮಾಡಿದ್ರೆ ತಮ್ಮ ಮೂಲಕ್ಕೆ ಆತ ಏನಾದರೂ ಕೊಡ್ಲಿ ಪೆಟ್ಟು ಹಾಕ್ತಾನ ಅನ್ನೋ ಒಂದು ಭೀತಿ ಆತನನ್ನು ಕಾಡ್ತಾ ಇರುತ್ತೆ. ಆದರೆ ಇದೇ ಭದ್ರಯ್ಯನಿಗೆ ಯಾವುದೇ ಭೀತಿಯೂ ಇರೋದಿಲ್ಲ, ನೀತಿನೂ ಇರಲ್ಲ. ಆತ ಈಗಾಗಲೇ ಮಾರಕ ಪೂಜೆಯನ್ನು ಪ್ರಾರಂಭ ಮಾಡಿರ್ತಾನೆ. ಸ್ವಲ್ಪ ಹೊತ್ತಲ್ಲೇ ಅದರ ಪ್ರಭಾವವನ್ನು ಬೀರಕ್ಕೆ ಶುರುವಾಗುತ್ತೆ. ಏನದು ಅಂದರೆ ಕತೆ ಹಿಂದಕ್ಕೆ ಹೋಗುತ್ತೆ. ಮತ್ತೆ ಜಾಜಿಹಳ್ಳಿಯಿಂದ ಹಿಂತಿರುಗಿದ್ದ ಸಭಾಪತಿ ಶಾಸ್ತ್ರಿಗಳು ರೈಲು ನಿಲ್ದಾಣದಲ್ಲೇ ವಾಂತಿ ಮಾಡೋಕ್ಕೆ ಶುರು ಮಾಡ್ತಾರೆ ಇದ್ದಕ್ಕಿದ್ದಾಗೆ ಅದನ್ನು. ಅನಂತರ ತಮ್ಮ ಮಿತ್ರರ ನೆರವಿನಿಂದ ಮನೆಗೆ ಬರ್ತಾರೆ, ಹಾಸಿಗೆ ಹಿಡಿತಾರೆ. ಈ ಕಡೆ ಮರುದಿನ ಮಧ್ಯಾಹ್ನ ಸುಮಾರು 1 ಗಂಟೆ ಹೊತ್ತಿಗೆ ಕೆರೆಹಳ್ಳಿಯಿಂದ ರುಕ್ಮಿಣಿ ಹೇಳ್ದೆ ಕೇಳದೆ ಓಡ್ ಹೋಗ್ತಾಳೆ. ಇನ್ನು ಮದ್ರಾಸಲ್ಲಿದ್ದ ನರ್ಸುಗೆ ಹೊಟ್ಟೆ ನೋವು ಬರುತ್ತೆ ಇದ್ದಕ್ಕಿದ್ದಾಗೆ. ಅದು ಕೂಡ ಅವಳು ಮೇಲುಸಿರು ಎಳೆದು ಸಾವಿನ ದವಡೆಯಲ್ಲಿ ನಿಂತ್ಕೋತಾಳೆ. ಈ ಕಡೆ ಸ್ವಲ್ಪ ಹೊತ್ತಲ್ಲಿ ಸುದರ್ಶನ ಅಯ್ಯಂಗಾರ್ ಮನೆಯಲ್ಲಿ ಅಲಮೇಲು ಪ್ರಸವ ವೇದನೆಗಿಂತ ಮಿಗಿಲಾಗಿ ಮರಣ ವೇದನೆಯಿಂದ ಸಂಕಟ ಪಡೋಕ್ಕೆ ಶುರು ಮಾಡ್ತಾಳೆ. ಇನ್ನು ಮಹಾಭಕ್ತಳಾಗಿದ್ದ ವೈದೇಹಮ್ಮನಿಗೂ ಕೂಡ ಸ್ಮೃತಿ ತಪ್ಪುತ್ತೆ. ಆ ಸಮಯಕ್ಕೆ ಸಭಾಪತಿ ಶಾಸ್ತ್ರಿಗಳ ಗಣಪತಿ ಮೂರ್ತಿ ಜ್ವಾಲಾಮುಖಿ ಹಾಗೆ ಸಿಡಿಯುತ್ತೆ, ಛಿದ್ರ ಛಿದ್ರವಾಗತ್ತೆ. ಜೊತೆಗೆ ಶಾಸ್ತ್ರಿಗಳು ಉನ್ಮತ್ತರಾಗ್ತಾರೆ, ಕುಣಿತಾರೆ, ದಣಿತಾರೆ, ನೆಲಕ್ಕೆ ಒರಗ್ತಾರೆ. ಭದ್ರಯ್ಯ ಪ್ರಾರಂಭ ಮಾಡಿದ ಮಾರಕ ಪೂಜೆ ಮುಗಿಯೋಕ್ಕೆ ಇನ್ನೂ 30 ಗಳಿಗೆಗಳಿರುತ್ತೆ. ಆದರೆ ಅಷ್ಟರಲ್ಲಿ ಜಾಗೃತವಾದ ಶಾಸ್ತ್ರಿಗಳ ಗಣಪತಿ ತಾನು ಸಿಡಿಯೋಕ್ಕೆ ಮುಂಚೆನೆ ಭದ್ರಯ್ಯನ ಪೂಜೆಗೆ ಒಂದು ವಿಘ್ನವನ್ನು ತಂದೊಡ್ತಾನೆ. ತ್ರೈಲೋಕ್ಯ ಮೋಹನ ಆವರಣದ ಆರಾಧನೆಯಿಂದಾಗಿ ಕೆರೆಹಳ್ಳಿಯಿಂದ ಯಾವುದೇ ಪರವೇನೂ ಇಲ್ಲದೆ ಏಕಾಂಗಿಯಾಗಿ ಓಡಿ ಬಂದ ರುಕ್ಮಿಣಿ ಸೂರ್ಯಾಸ್ತದ ಹೊತ್ತಿಗೆ ಭದ್ರಯ್ಯನ ಎದುರಿಗೆ ಬಂದು ನಿಂತ್ಕೊತಾಳೆ. ಪೂಜಾ ಮಗ್ನನಾಗಿದ್ದ ಅವನು ಅವಳ ಕಡೆಗೆ ನೋಡ್ತಾನೆ. ಗಾಳಿಗೆ ಸಿಕ್ಕಿದ ದೀಪದ ಹಾಗೆ ಅವನ ಮನಸ್ಸು ಚಂಚಲ ಆಗತ್ತೆ. ಆನಂದದಿಂದ ಉನ್ಮತ್ತನಾಗಿ ಅವಳನ್ನು ನೋಡ್ತಾ ನೋಡ್ತಾ ಅಟ್ಟಹಾಸದಿಂದ ನಗುತ್ತಾನೆ. ಆದರೆ ಅವಳು ನಗೋದಿಲ್ಲ. ಅಲ್ಲಿಗೆ ಅವನ ಪೂಜೆ ಅಷ್ಟಕ್ಕೇನೆ ನಿಂತು ಹೋಗುತ್ತೆ. ಇನ್ನು ನೆಲಮಾಳಿಗೆಗೆ ಬಂದಿದ್ದ ಈ ರುಕ್ಮಿಣಿ ಮೊದಲಿನ ಹಾಗೆ ಸಾಧಾರಣ ಹೆಂಗಸಾಗಿರೋದಿಲ್ಲ.
ಮಹಾಶಕ್ತಿಯನ್ನು ಮೈ ತುಂಬಿಸ್ಕೊಂಡು ಕೆರಳಿದ ಸಿಂಹಿಣಿಯಾಗಿ ಉದ್ವಿಗ್ನಳಾಗಿರ್ತಾಳೆ. ಭದ್ರಯ್ಯನನ್ನು ಬಿಗಿಯಾಗಿ ಅಪ್ಕೊಳ್ಳಬೇಕು ಅನ್ನೋ ಕಾತರ ಅವಳ ಕಣ್ಣಲ್ಲಿ ಸ್ಪಷ್ಟವಾಗಿ ಇರುತ್ತೆ. ಬಿಸಿಯಾದ ರಕ್ತ ಕಟ್ಟಿದ ಕೆನೆಯ ಬಲದಿಂದ ಅವಳ ಬಾಹುಗಳು ಬಿಗಿದು ಅವನನ್ನು ಅಪ್ಪಿಕೊಳ್ಳೋಕ್ಕೆ ಅಂತ ಚಾಚತ್ವೆ. ಸ್ವರ್ಗನೇ ಕೈಗೆಟುಕ್ತು ಅಂತ ಅವಳ ಕಡೆ ಧಾವಿಸ್ತಾನೆ ಭದ್ರಯ್ಯ. ಆದರೆ ರುಕ್ಮಿಣಿಗೆ ಮೂರು ಮಾರು ದೂರದಲ್ಲಿ ಅವನಿಗೆ ನರಕದ ಅನುಭವ ಆಗುತ್ತೆ. ಅಗೋಚರವಾದ ಒಂದು ಅಗ್ನಿಜ್ವಾಲೆ ಅವನನ್ನು ಹಿಂದಕ್ಕೆ ಅಟ್ಟುತ್ತೆ. ದಳ್ಳುರಿಯ ತಾಪವನ್ನು ಸಹಿಸಲಾರದೆ ಅವನು ಹಿಂದೆ ಹಿಂದಕ್ಕೆ ಹೆಜ್ಜೆ ಇಡ್ತಾನೆ. ಪೂಜಾ ಸಾಮಗ್ರಿಗಳ ಮೇಲೆ ಬೀಳ್ತಾನೆ. ಅವನ ಆರಾಧ್ಯ ದೈವವಾದ ಜ್ಯೋತಿ ಸ್ವರೂಪಿಣಿ ಶ್ರೀಮಾತೆ ಕಂಪಿಸ್ತಾಳೆ. ಉದ್ವೇಗಪೂರಿತಳಾದ ರುಕ್ಮಿಣಿ ಕೂಡ ಬುಸ್ಕುಟ್ತಾಳೆ. ಇಂತಹ ಒಂದು ರುದ್ರಭೀಕರ ಪ್ರಸಂಗವನ್ನ ನಿರ್ಭೀತಿಯಿಂದ ಎದುರಿಸ್ತಿದ್ದ ಭದ್ರಯ್ಯನನ್ನ ರುಕ್ಮಿಣಿಯ ಅಗ್ನಿನೇತ್ರ ನಡಗಿಸುತ್ತೆ. ಕಂಗಾಲಾಗ್ತಾನವನು. ಅಳುಕ್ತಾ ಕಮಂಡಲವನ್ನು ತಗೊಂಡು ಮೆಲ್ಲಗೆ ಹೊರಗೆ ಬರ್ತಾನೆ. ನೆಲಮಾಳಿಗೆಯ ಬಾಗ್ಲನ್ನ ಭದ್ರಪಡಿಸಿ ಶಾಸ್ತ್ರಿಗಳ ಮನೆ ಕಡೆಗೆ ಸಂಶಯದಿಂದಲೇ ಹೊರಡ್ತಾನೆ. ಅಂದರೆ ತನ್ನ ಮಾರಕ ಪೂಜೆ ಅದರ ಪ್ರಭಾವ ಶಾಸ್ತ್ರಿಗಳ ಮೇಲೆ ಆಗಿದೆಯೋ ಇಲ್ವೋ ಅಂತ ನೋಡೋಕ್ಕೆ ಅವನು ಮಲ್ಲೇಶ್ವರವನ್ನು ಸೇರ್ತಾನೆ. ನಿಧಾನವಾಗಿ ಶಾಸ್ತ್ರಿಗಳ ಮನೆಯ ಆವರಣವನ್ನು ಹೋಗ್ತಾನೆ. ಹೂಗಿಡದ ಮರಿಯಲ್ಲಿ ನಿಂತು ಕಿಟಕಿ ಮುಖಾಂತರ ನೋಡ್ತಾ ಇರ್ತಾನೆ. ಶಾಸ್ತ್ರಿಗಳು ಮಂಚದ ಮೇಲಿಂದ ಒಂದೇ ನೆಗತಕ್ಕೆ ಹಾರಿ ಕುಣಿಯೋದು ಎಲ್ಲ ಅವನಿಗೆ ಕಾಣುತ್ತೆ. ಸ್ವಲ್ಪ ಹೊತ್ತಲ್ಲಿ ಗಣಪತಿಯ ಮೂರ್ತಿ ಕೂಡ ನಡುಗ್ತಾ ಸಿಡಿದ ಸದ್ದು ಅವನಿಗೆ ಕೇಳಿಸುತ್ತೆ. ಆ ಕ್ಷಣನೇ ಗೆಲುವಿನ ಕಳೆಯಿಂದ ಅವನ ಮುಖ ಅರಳುತ್ತೆ. ಮನಸ್ಸಲ್ಲಿ ಮೂಡಿದ್ದ ಸಂಶಯ ಮಾಯ ಆಗತ್ತೆ. ಸದ್ದು ಮಾಡದೆ ಆವರಣದಿಂದ ಹೊರಗೆ ಬರ್ತಾನೆ. ಒಂದೆರಡು ನಿಮಿಷ ಹೊರಗಡೆ ಅಂಗಳಕ್ಕೆ ಬಂದು ಅಹೋಬಲರಾಯರನ್ನ, ಶ್ರೀಕಂಠ ಶಾಸ್ತ್ರಿಗಳನ್ನ ತನ್ನ ಟಾರ್ಚ್ ಬೆಳಕಲ್ಲಿ ನೋಡಿ ಅಟ್ಟಹಾಸದಿಂದ ನಕ್ಕು ಮುಂದಕ್ಕೆ ಹೋಗ್ತಾನೆ. ವೇಗವಾಗಿ ಹೆಜ್ಜೆ ಹಾಕ್ತಾ ರಾಮಲಿಂಗಂ ಅವರ ಮನೆಗೆ ಬರ್ತಾನೆ. ತನ್ನ ನೆಲಮಾಳಿಗೆಯನ್ನು ಸೇರ್ತಾನೆ. ಅವನು ಬಂದಾಗ ರುಕ್ಮಿಣಿ ಒಂದು ಕೋಣೆಯಲ್ಲಿ ಉರುಳ್ಕೊಂಡಿರ್ತಾಳೆ. ಕಣ್ಣು ಮುಚ್ಕೊಂಡಿರೋದ್ರಿಂದ ನಿದ್ದೆ ಮಾಡ್ತಿರಬಹುದು ಅಂತ ಭಾವಿಸಿ ಅವನು ಹೆಜ್ಜೆಯ ಸಪ್ಪಳ ಮಾಡದೆ ಅವಳ ಹತ್ರಕ್ಕೆ ಹೋಗ್ತಾನೆ. ಆದರೆ ಅವಳಿಗೆ ಮೂರು ಮಾರು ದೂರದಲ್ಲೇ ಸ್ತಬ್ಧವಾಗಿ ನಿಂತ್ಕೋಬೇಕಾಗತ್ತೆ. ಏಕೆಂದರೆ ಅವಳನ್ನು ಒಂದು ಅಗೋಚರವಾದ ಅಗ್ನಿಜ್ವಾಲೆ ಸುತ್ತುವರೆದಿರುತ್ತೆ. ಭದ್ರಯ್ಯನನ್ನು ಭಸ್ಮ ಮಾಡೋಕ್ಕೆ ಅದು ಕಾಯ್ತಾ ಇರುತ್ತೆ. ಈ ವೈಚಿತ್ರಕ್ಕೆ ಕಾರಣ ಏನು ಅಂತ ಗೊತ್ತಾಗದೆ ಅವನು ಕಂಗಾಲಾಗ್ತಾನೆ. ರುಕ್ಮಿಣಿ ಮೆಲ್ಲನೆ ಕಣ್ಣು ತೆರೀತಾಳೆ. ಸ್ತಬ್ಧವಾಗಿ ನಿಂತಿದ್ದ ಭದ್ರಯ್ಯ ಅವಳ ದೃಷ್ಟಿನ ಎದುರಿಸೋಕ್ಕೆ ಆಗೋದಿಲ್ಲ. ಮಲಗಿದ್ದ ಆಕೆ ತಟ್ಟನೆ ಎದ್ದು ನಿಂತ್ಕೊತಾಳೆ. ತಕ್ಷಣ ಭದ್ರಯ್ಯನಿಗೆ ಭಯ ಆಗತ್ತೆ. ತಕ್ಷಣ ಅವನು ಓಡಿ ಹೊರಗಡೆಗೆ ಬಂದು ಕೋಣೆ ಬಾಗಿಲಿಗೆ ಚಿಲಕವನ್ನು ಹಾಕ್ತಾನೆ. ಅಂದರೆ ಎಲ್ಲಕ್ಕಿಂತ ಮಹಾವಿದ್ಯೆ ಈ ಶ್ರೀಚಕ್ರ. ಇದನ್ನು ಸಾಧಿಸಿರೋನು ಒಬ್ಬ ಸಾಮಾನ್ಯವಾದ ಹೆಂಗಸನ್ನ ಸ್ಪರ್ಶ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತ ಅವನಿಗೆ ಮೈ ಪರ್ಚಿಕೊಳ್ಳೋಂಗಾಗತ್ತೆ. ಸಿದ್ಧಿಸಿಕೊಂಡ ವಿದ್ಯೆಯನ್ನು ಯಾವ ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಪ್ರಯೋಗ ಮಾಡಿದ್ರೆ ಫಲಪ್ರದ ಆಗತ್ತೆ ಅನ್ನೋ ರಹಸ್ಯವನ್ನು ಪಾಪಾಚಾರ್ಯ ಅವನಿಗೆ ಪೂರ್ತಿ ತಿಳಿಸಿರೋದಿಲ್ಲ. ತಿಳ್ಕೊಳ್ಳೋಕ್ಕೆ ಇವನು ಕೂಡ ಪ್ರಯತ್ನ ಮಾಡಿರೋದಿಲ್ಲ. ಅಂದಿನಿಂದ ರುಕ್ಮಿಣಿ ನೆಲಮಾಳಿಗೆ ಕೋಣೆಯಲ್ಲೇ ಇರಬೇಕಾಗತ್ತೆ. ಈ ಭದ್ರಯ್ಯ ಕೂಡ ನಾಲ್ಕಾರು ಸಲ ಅವಳ ಸನಿಹಕ್ಕೆ ಹೋಗೋಕ್ಕೆ ಪ್ರಯತ್ನ ಮಾಡಿರ್ತಾನೆ. ಆದರೆ ಅವಳ ಸುತ್ತ ಇದ್ದಂತಹ ಅಗ್ನಿಜ್ವಾಲೆ ಅವನು ಅವಳ ಹತ್ರ ಬರದೇ ಇರೋ ಹಾಗೆ ತಡೀತಾ ಇರುತ್ತೆ. ಇನ್ನು ಕೋಣೆಯಿಂದ ಹೊರಗಡೆ ಬರಬೇಕು ಅಂತ ಅನ್ನಿಸ್ದಾಗ ಇವಳು ದಬ ದಬ ಅಂತ ಬಾಗಿಲು ಬಡಿತಾ ಇರ್ತಾಳೆ. ಆಗ ಭದ್ರಯ್ಯ ಎಚ್ಚರಿಕೆಯಿಂದ ಚಿಲಕವನ್ನು ತೆಗೆದು ತಾನು ನೆಲಮಾಳಿಗೆಯಿಂದ ಹೊರಗಡೆ ಹೋಗ್ತಾ ಇರ್ತಾನೆ. ರುಕ್ಮಿಣಿ ಸುಸಜ್ಜಿತವಾಗಿದ್ದ ನೆಲಮಾಳಿಗೆಯಲ್ಲಿ ಸ್ನಾನಗಳನ್ನು ಮುಗಿಸಿ ತನಗೆ ಬೇಕಾದ ಹಾಲು ಹಣ್ಣುಗಳನ್ನು ಸೇವಿಸಿ ಮತ್ತೆ ಕೋಣೆಯನ್ನು ಸೇರ್ಕೊತಾ ಇರ್ತಾಳೆ. ಹೀಗೆ ತಿಂಗಳುಗಳೇ ಕಳೆದು ಹೋಗುತ್ತೆ. ಕೇಳೋರಿಲ್ಲದೆ ಭೂಪನಾಗಿದ್ದ ಭದ್ರಯ್ಯ ಕಂಡ ಕಂಡ ಹೆಣ್ಣುಗಳನ್ನು ನೆಲಮಾಳಿಗೆಗೆ ಕರ್ಕೊಂಡು ಬಂದು ಕಾಮದ ಕಡಲಲ್ಲಿ ಈಜಾಡೋಕ್ಕೆ ಶುರು ಮಾಡ್ತಾನೆ. ಪೂಜೆ ಪುನಸ್ಕಾರಗಳಿಗೆ ಹೆಚ್ಚು ಗಮನವನ್ನು ಕೊಡೋದಿಲ್ಲ. ಮದ್ಯ ಸೇವನೆಯಲ್ಲಿ ಮೈ ಮರೀತಾನೆ. ತಮ್ಮ ನಿಧಿಯನ್ನು ಹೊರತೆಗೆಯೋಕ್ಕೆ ಮಾಡಬೇಕಾಗಿದ್ದ ಅನಂತ ಪೂಜೆ ಸಾಂಗವಾಗಿ ನೆರವೇರ್ತಿಲ್ಲ ಅನ್ನೋದು ರಾಮಲಿಂಗಮ್ ಅವ್ರಿಗೆ ಅರ್ಥವಾಗತ್ತೆ. ಅವ್ರಿಗೂ ಕೂಡ ಸಿಟ್ಟು ಬರೋಕ್ಕೆ ಶುರು ಆಗುತ್ತೆ. ತಮ್ಮ ಗುರಿಯನ್ನು ಸಾಧಿಸೋಕ್ಕೆ ಭದ್ರಯ್ಯನಂತಹ ಗೋವಿನ ವೇಷದಲ್ಲಿದ್ದ ಹಾವಿಗೆ ಆಶ್ರಯ ಕೊಟ್ನ ಅಂತ ಆತನಿಗೆ ಪಶ್ಚಾತ್ತಾಪ ಆಗಕ್ಕೆ ಪ್ರಾರಂಭ ಆಗುತ್ತೆ. ಅವನು ಮಾಡ್ತಿದ್ದ ದುಷ್ಕೃತ್ಯಗಳನ್ನು, ಶಕ್ತಿಯ ದುರುಪಯೋಗವನ್ನು ಪ್ರತ್ಯಕ್ಷವಾಗಿ ನೋಡಿದ್ದ ಅವ್ರಿಗೆ ಅವನ ಜೊತೆ ಮಾತಾಡೋಕ್ಕೂ ಕೂಡ ಭಯ ಆಗ್ತಿರುತ್ತೆ. ಇನ್ನು ಈ ಭದ್ರಯ್ಯ ಪ್ರತಿನಿತ್ಯ ಮಲ್ಲೇಶ್ವರಕ್ಕೆ ಬರೋದು, ಶಾಸ್ತ್ರಿಗಳೇನಾದರೂ ಹೊಸ ವಿದ್ಯೆ ಕಲಿತಾ ಇದ್ದಾರಾ ಅಂತ ಪರೀಕ್ಷೆ ಮಾಡೋದು, ಅವ್ರ ಮನೆ ಮುಂದ್ಗಡೆ ಸುಳಿದಿಯೋದು, ಇದೆಲ್ಲವನ್ನು ಮಾಡ್ತಾ ಇರ್ತಾನೆ. ಆದರೆ ಶಾಸ್ತ್ರಿಗಳು ತುಂಬ ರಹಸ್ಯವಾಗಿ ಆತ್ಮವಾಹನೆಯ ಸಾಧನೆಯಲ್ಲಿ ತೊಡಗಿದ್ದಾರೆ ಅನ್ನೋ ವಿಚಾರ ಅವನಿಗೆ ಗೊತ್ತಾಗೋದಿಲ್ಲ. ಈ ಎಲ್ಲ ಸಂಗತಿಗಳನ್ನು ಶಂಕರ ಶಾಸ್ತ್ರಿಗಳ ಆತ್ಮ ಸ್ಪಷ್ಟವಾಗಿ ಆ ಕಾಗದಗಳಲ್ಲಿ ಬರೆದಿರುತ್ತೆ. ಇದನ್ನೆಲ್ಲ ಸಾವಧಾನವಾಗಿ ಸಭಾಪತಿಗಳು ಓದ್ಕೊತಾರೆ. ಜೊತೆಗೆ ಭದ್ರಯ್ಯನ ಕಥೆಯನ್ನೆಲ್ಲವನ್ನು ತಮ್ಮ ಗೆಳೆಯರಿಗೆ ಹೇಳ್ತಾರೆ. ಹಾಗಾದರೆ ರುಕ್ಕು ಅವನ ಸೆರೆಯಲ್ಲಿ ಸಿಕ್ಕಿ ಎಷ್ಟು ಒದ್ದಾಡ್ತಾ ಇದ್ದಾಳೋ ಏನೋ ಪಾಪ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಸದ್ಯ ನಮ್ಮ ಮಗಳನ್ನ ಕೆಡ್ಸೋಕ್ಕೆ ಭಗವಂತ ಅನೀಚನಿಗೆ ಅವಕಾಶ ಕೊಟ್ಟಿಲ್ಲ, ಅದೇ ದೊಡ್ಡ ಸಂತೋಷ ಅಂತ ಕಮಲಮ್ಮ ಅವರು ಕೂಡ ಸಮಾಧಾನ ಪಡ್ತಾರೆ.
ಕೇವಲ ಸಾಮಾನ್ಯ ಹೆಂಗಸಾಗಿರೋ ಈ ರುಕ್ಮಿಣಿಯನ್ನು ಮುಟ್ಟಕ್ಕೆ ಆ ಮಹಾಶಕ್ತಿ ಸಾಧಕನಿಗೆ ಯಾಕೆ ಸಾಧ್ಯ ಆಗ್ತಿಲ್ಲ ಸಭಾಪತಿ ಅಂತ ಸುದರ್ಶನಂ ಕೇಳ್ತಾರೆ. ಶಾಸ್ತ್ರಿಗಳು ಉತ್ತರಿಸೋಕ್ಕೆ ಮುಂಚೆನೇ ಅಹೋಬಲರಾಯರು ಹೇಳ್ತಾರೆ, ಅದು ನರಸಿಂಹ ಯಂತ್ರದ ಪ್ರಭಾವ ಅಲ್ವಾ ಶಾಸ್ತ್ರಿಗಳೇ ಅಂತ ಹೇಳಿದಾಗ, ಹೌದು ಸ್ವಾಮಿ, ನರಸಿಂಹ ರಾಮಾನುಜ ಭಟ್ಟಾಚಾರ್ಯರು ಅನುಗ್ರಹ ಮಾಡಿ ಕೊಟ್ಟಿದ್ದ ಆ ಯಂತ್ರ ರುಕುವಿನ ಮೈಗೆ ಕಟ್ಕೊಂಡಿರೋವರೆಗೂ ಯಾವುದೇ ಪರಪುರುಷ ಅವಳನ್ನು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಪ್ರಬಲವಾದ ಆಕರ್ಷಣೆಯ ಶಕ್ತಿ ಪ್ರಯೋಗ ಮಾಡಿದರೂ ಕೂಡ ಆಕೆಯನ್ನು ಹತ್ತಿರಕ್ಕೆ ಕರ್ಕೋಬಹುದೇ ಹೊರತು ಸುಮ್ಮನೆ ಸ್ಪರ್ಶ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲವೇ ಇಲ್ಲ. ಎಂತಹ ಮಹಾಶಕ್ತಿ ಸಾಧಕನಾದರೂ ಸರಿಯೇ, ನರಸಿಂಹನ ಉಗ್ರ ಜ್ವಾಲೆ ಅವನನ್ನು 3 ಮಾರು ದೂರದಲ್ಲಿ ನಿಲ್ಲಿಸುತ್ತೆ ಅಂತ ಹೇಳ್ಬಿಟ್ಟು ಶ್ರೀ ಭಟ್ಟಾಚಾರ್ಯರಿಂದ ನರಸಿಂಹ ಯಂತ್ರವನ್ನು ಕೊಡಿಸೋಕ್ಕೆ ಮುಂಚೆ ಕೃಷ್ಣಮಾಚಾರ್ಯರು ಹೇಳಿದ್ದ ಸಂಗತಿಯನ್ನು ಈಗ ಸಭಾಪತಿಗಳು ಮಿತ್ರರಿಗೆ ಹೇಳ್ತಾರೆ. ಹಿಂದಿನ ಸಂಗತಿಯನ್ನು ನೆನಪು ಮಾಡಿಕೊಂಡು ಸುದರ್ಶನ ಮತ್ತು ಅಹೋಬಲರಾಯರಿಗೆ ನರಸಿಂಹ ಯಂತ್ರದ ಪ್ರಭಾವದ ಅರಿವು ಆಗತ್ತೆ. ಇದೇ ಅಲ್ವಾ ದೈವಿಕ ಶಕ್ತಿ. ಅನಾದಿ ಕಾಲದಿಂದಲೂ ಕೂಡ ಈ ದೈವಿಕ ಶಕ್ತಿಗೂ ರಾಕ್ಷಸ ಶಕ್ತಿಗೂ ಹೋರಾಟ ನಡೀತಾ ಇದೆ ಅಲ್ವಾ ಅಂತ ಅವರೆಲ್ಲರೂ ಒಂದು ರೀತಿಯ ಸಮಾಧಾನವನ್ನು ಕೂಡ ಪಟ್ಕೊತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.